ಚುಣಕಾಯಿ ಎಂಟೆನೆ ಕೂಲಿ ಹೊಲ ಮನಿದಾಗ ಮಾಡಿದೆ.
ಹಾಂ, ಎಂಟಣೆ ಕೂಲಿಗೆ
ಎಂಟೆನೆ ನಾಲ್ಕು ಎಂಟು ದಿನ ದುಡಿದ್ರೆ ನಾಲ್ಕು ರೂಪಾಯಿ ಬರ್ರು, ರೂಪಾಯಿಗೆ ದೀಡ್ ಸೇರು ಜೋಳ,
ಹ್ಞೂ
ಇಲ್ಲ ಮೂರು ರೂಪಾಯಿ ಜೋಳ ಕೊಡೋರು, ಇಲ್ಲ ಎಂಟೆನೆ ಕೂಲಿ ಕೊಡೋರು.
ಹ್ಞೂ
ಕಿರ್ಸಲಿ ಪಲ್ಯ ಹರ್ಕೊಂಬರ್ಬೇಕು ಒಂದಿನ, ಒಂದಿನ ಗೊರ್ಜಿ ಪಲ್ಯ ಹರ್ಕೊಂಬರ್ಬೇಕು, ಒಂದಿನ ಪುಂಡಿ ಪಲ್ಯ ಹರ್ಕೊಂಬರ್ಬೇಕು. ಅದು ಸಿಗ್ಲಾರ್ದ ದಿನ ಮಾಳಿಗೆ ಹಚ್ಚಿ ಗೋಳಿ ಪಲ್ಯವು ಹರ್ಕೊಂಬಂದು ಅದನ್ನು ಕುಚ್ಚಿ ಅದರ ಉಪ್ಪು ಖಾರ ಎಲ್ಲ ಹಾಕಿ ಜೋಳದ ಹಿಟ್ಟು ಬಿಟ್ಟು ಒಂದಿಟ್ಟು ಸಾರು ಮಾಡ್ಬೇಕು.
ಹ್ಞೂ
ಹುಟ್ಟಿದ ಮನೆ ನಾಬುದು ಕೊಟ್ಟ ಮನೆ ಆ ಎಮ್ಮಂದಿದ್ದು ದೊಡ್ಡದೈತೆ ಅಂದರಂತ.
ಹ್ಞೂ
ಅವಾಗ ಬಂದು ಮಾಡ್ಕ್ಯಂತ ಅಕ್ಕನ ಮಗ ಮೊಮ್ಮಗ ಹನ್ನೊಂದು ತಿಂಗಳದಾತ, ನಾನು ಮೂರು ತಿಂಗಳದಾಕಿ.
ಹ್ಞೂ
ಮರಿ ಮೊಮ್ಮಕ್ಕಳು ಮೊಮ್ಮಕ್ಕಳು ಕೂಡ ಐವತ್ತು ಮಂದಿ ರೀ. ಅಲ್ಲಿದ್ದು ಗಿರಿ ಮೊಮ್ಮಕ್ಕಳು ಐದು ಮಂದಿ, ಇಷ್ಟು ಮಂದಿ ಅದಾರ ನೋಡಿ. ಅಲ್ಲಮ್ಮ, ಹಸು ಮಕ್ಕಳಿಗೆ ಅನ್ನ ಹೆಂಗೆ ಹಾಕ್ತಿ? ಇಲ್ಲಪ್ಪ, ಒಬ್ರಿಗೆ ಉಪ್ಪು ಮಾರಕ್ಕೆ ಹಚ್ತೀನಿ, ಒಬ್ರಿಗೆ ಮೆಣಸಿನ್ಕಾಯಿ ಮಾರಕ್ಕೆ ಹಚ್ತೀನಿ, ಒಬ್ಬ ಬೆಳ್ಳುಳ್ಳಿ ಜೀರಿಗೆ ಮಾರಕ್ಕೆ ಹಚ್ತೀನಿ, ಒಬ್ರಿಗೆ ಬೆಲ್ಲ ಮಾರಕ್ಕೆ ಹಚ್ಚಿ ಬದುಕಿಸ್ತೀನಿ. ನಾ ಆಪ್ರೇಷನ್ ಮಾತು ಮಾಡಿಸೋದಿಲ್ಲಪ್ಪ ಅನ್ನ.
ಅಜ್ಜಿ ಬಗ್ಗೆ ಏನ್ ಹೇಳ್ಬೇಕು ಸರ್, ಆಕಿದ್ ಎಷ್ಟು ಹೇಳಿದ್ರು ತೀರಲ್ ಸರ್.
ಹಾಂ
ನಮ್ಮಮ್ಮ ತೀರ್ಕೊಂಡ್ರು ಸಣ್ಣರಿದ್ದೀರಿ, ನಾಲ್ಕು ವರ್ಷದವ್ರು.
ಹಾಂ.
ಅವಾಗ್ಲಿಂದ ಕಷ್ಟಪಟ್ಟಾರಿ ನಮ್ಮಮ್ಮರು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಯಪ್ಪ, ನನ್ನ ಕತೆ ಏನು ಕೇಳ್ತಿ, ದೊಡ್ಡದೈತೆ. ನನ್ನ ಕಷ್ಟ ಅಂಕರ ಹೆಚ್ಚಿಂದು. ಗಂಡ ಇಷ್ಟಪಟ್ಟೈತೆ.
ಹ್ಞೂ
ಮೂವರು ಮಕ್ಕಳು ಹುಟ್ಟಿದ್ರು.
ಹ್ಞೂ
ಅತ್ತಂದ ರಾಟಿ ಬಲಿತಿದ್ ಬೇಕಾದಾಗ ಮುಂದ ಕುಷ್ಟಿಗೆ ಮುಂದೆ ಅಂಥದ್ದು ಹತ್ತು ಪೈಸೆ ಮನೆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮೂರು ತಿಂಗಳು ಕೂಸು ಅಲ್ಲಿ ಅದಾಳೋಳು ಫೋಟೋದ ಅಲ್ಲಿ ಅದಾಳೋಳು.
ಹ್ಞೂ.
ಆಟ ಕೂಸಿನ ಜೋಳಿಗೆ ಕಟ್ಕೊಂಡ ಕಟ್ಕೊಂಡು ಹಳ್ಳಿ ನಾಲ್ಕು ಹಳ್ಳಿ ಅಡ್ಡಾಡ್ಬೇಕು. ಕಂದ್ಕೂರು ನಾಲ್ಕು ವರ್ಷ ಕಂದ್ಕೂರಿಗೆ ಕೂಸಿನ ಕಟ್ಕೊಂಡು ಅಡ್ಡಾಡಿ ಒಬ್ಬರು ಮನ್ಯಾಗ ಹಾಕ್ಬೇಕು, ಅವ್ರ ಯಾರ್ದು ಹಾಕಿರೋದು. ಹೊತ್ತು ಮುಳುಗತನ ಮಾರಾಕಿ ಮನೆ ಕೊಡೋದು ಹೋಗ್ಬೇಕು ಮಾರಕ, ಮತ್ತೆ ಅವ್ರ ಮನೆಗೆ ಹೋಗಿ ಮನೆ ಕೊಡೋದು ಹೋಗ್ಬೇಕು. ಆ ಪುನಃ ತುಂಬ ತೊಟ್ಲ ಕಟ್ಟಿ ಮುದೇತಿದ್ದೊಬ್ಬ ಕಳ್ಕೊಂಡೋಡ ಅಂತ ಆತನ ತಂದೆ ತೂಗತ್ತಾತ ಅಳಕತ್ತಿದ್ರ ತನ್ನ ಮೊಮ್ಮಕ್ಕಳು ಕೊಟ್ಟು ಊರಾಗ ಅಡ್ಡಾಡಿಸಿ ಕರ್ಕೊಂಬರ್ರಿ ಅಕ್ಕನ ಅಂತ ಕಳ್ಸತ್ತ.
ಹ್ಮ್
ನನ್ನ ಕಷ್ಟ ಇದನ್ನ ಹೇಳ ಬ್ಯಾರೆದ್ದೆ
ಯವ್ವ ಇದನ್ನ ಹೇಳ ಕೇಳಕ್ ಬಂದೀನಿ.
ಅಷ್ಟೈತೆ. ಅದನ್ನಂತ ಒತ್ತು ಮಾರಿ ನಾಲ್ಕು ವರ್ಷ ಒತ್ತು ಮಾರಿ ಬದುಕಿಷ್ಟೇ ದೊಡ್ಡಕ್ಕೆ ಆದ್ಲು. ಆತ್ನಿಂದ ಒಬ್ಬತ್ ಮಗ ಹುಟ್ಟಿದ. ಅಲ್ಲೇದ ನೋಡಿ ಪೋಸರು ಹೋಗ್ಯಾರ, ಯಾರೂ ಇಲ್ಲ.
ಯಾರೂ ಇಲ್ಲ.
ಒಬ್ಬ ಚೊಚ್ಚಲು ಮಗಳು ಒಬ್ಬಕ್ಕೆದ
ಎಷ್ಟು ವರ್ಷ ಈಗ ಅವ್ರಿಗೆ?
ಎಂಬತ್ತು ವರ್ಷ
ಎಂಬತ್ತು ವರ್ಷ.
ಈಗ ಇಲ್ಲಿ ಬಂದಲ್ಲ ಸರ್.
ಹಾ
ಏನ ಬರ್ತಾಳೆ ನೋಡಿ, ಅದಕ್ಕೆ ಕಾ ದಡ್ಡಿಗೆ ಹೋಗ್ಯಾಳೆ.
ಹಾ ಹಾ ಹೆಂಗ ಹೆಂಗ ಮಕ್ಕಳನ್ನ ಸಾಕಿದ್ರಿ ಮತ್ತೆ?
ಎಂಬತ್ತು ವರ್ಷ ಆಕಿ. ಚುಣಕಾಯಿ ಎಂಟೆನ ಕೂಲಿ ಹೊಲ ಮನೆದಾಗ ಮಾಡಿದೆ.
ಹಾ ಎಂಟನೇ ಕೂಲಿಗೆ.
ಎಂಟೆನೆ ನಾಲ್ಕು ಎಂಟು ದಿನ ದುಡಿದ್ರೆ ನಾಲ್ಕು ರೂಪಾಯಿ ಬರ್ರು, ರೂಪಾಯಿಗೆ ದೀಡ್ ಸೇರ್ ಜೋಳ,
ಹ್ಮ್
ಇಲ್ಲ ಮೂರು ರೂಪಾಯಿ ಜೋಳ ಕೊಡೋರು, ಇಲ್ಲ ಎಂಟೆನೆ ಕೂಲಿ ಕೊಡೋರು.
ಹ್ಮ್
ಅಂಥದ್ದು ಆಗಲಿಲ್ಲ, ಅದಕ್ಕೂ ಆಗಲಿಲ್ಲ. ಅಲ್ಲೇ ಮೂರು ರೂಪಾಯಿ ಜೋಳ ತಂದು ಕಲ್ಲ ಕುಂತ್ಕೊಂಡು ಬೀಸಿ ಎರಡು ಮಕ್ಕಳು ಹೆಣ್ಮಕ್ಳು ಎರಡು ಮಕ್ಕಳು ಹುಟ್ಟಿದ್ವು, ಇನ್ನ ಗಂಡು ಮಗಳು ಹುಟ್ಟಿದ್ದೆ. ಆ ಎರಡು ಮಕ್ಕಳು ನಾನು ಗಂಡ.
ಹ್ಮ್
ಆತ ರೊಕ್ಕ ಉಳಿದಾರ ಅಲ್ಲೇ ಉಂಡು ಅಲ್ಲೇ ರಾಟಾಗ ಮಕ್ಕಬೇಕು. ರೊಕ್ಕ ಉಳಿಲಿಲ್ಲ ಅಂದ್ರೆ ಮನೆಗೆ ಬರ್ಬೇಕು. ಅವನ್ನ ಬೀಸಿ ಕಣ್ಣು ತೆಗೆದು ಕೇರಿ ಅದು ಮಾಡಿ ಇಟ್ಟಿರ್ಬೇಕಪ್ಪ. ಅಷ್ಟು ನುಚ್ಚು ರಾತ್ರಿ ಸಂಗಟಿ ಮಾಡ್ಬೇಕು. ಅದರ ಮೂರು ಪದವಾದಾಗ ಏಟು ಇಟ್ಟು ಬರ್ತಾ ಅದನ್ನು ಜಲ್ದಿ ಹಿಡಿದಿಟ್ಟು ತೆಳ್ಳಗೆ ರೊಟ್ಟಿ ಮಾಡ್ಬೇಕು.
ಹ್ಮ್
ಆ ರೊಟ್ಟಿನ ಇವ್ರಿಬ್ಬರು ಹೆಣ್ಮಕ್ಳು ನನ್ನ ಮಕ್ಕಳು ದೊಡ್ಡವ್ರಾಗಿದ್ದರು. ಹೆಣ್ಮಕ್ಳು ಒಬ್ಬಾಕಿ ಎರಡು ವರ್ಷದಾಕಿ, ಒಬ್ಬಾಕಿ ನಾಲ್ಕು ವರ್ಷದಾಕಿ ಯೋಗಮ್ಮ. ಅವ್ರಿಗೆ ತಲಾಗ ಎರಡೆರಡು ರೊಟ್ಟಿ ಬುತ್ತಿ ಕಟ್ಟಿಟ್ಟು ಅವ್ರಿಗೆ ಉಣಿಸಿ ಗಂಡಗೆ ನಾಲ್ಕು ರೊಟ್ಟಿ ತೆಗೆದಿಟ್ಟು ಆಕಿ ಮುಂದೆ ಹೇಳ್ತೀನಿ, ದೇವಿ ಮುಂದೆ ಸುಳ್ಳಂಕರ ಬರಲಿಲ್ಲ ಅಂದ್ರೆ ತೆಗೆದಿಟ್ಟು ಮೂರು ರೊಟ್ಟಿ ಉಳಿದಿಲ್ಲ. ಒಂದು ಅರ್ಧ ನಾ ತಿಂದು ಒಂದು ಅರ್ಧ ಬುತ್ತಿ ಕಟ್ಕೊಂಡು ಕೂಲಿ ಹೋಗ್ಬೇಕು.
ಹ್ಮ್
ಹ್ಞೂ ಅದು ಆಗಲಿಲ್ಲ, ಉಪ್ಪಿಲ್ಲಕ್ಕಾಗಲ್ಲ, ಅದ್ರಾಗ ಗೋಡ್ ಬೇಕಲ್ಲ.
ಹ್ಮ್
ಕಿರ್ಸಲಿ ಪಲ್ಯ ಹರ್ಕೊಂಬರ್ಬೇಕು ಒಂದಿನ, ಒಂದಿನ ಗೊರ್ಜಿ ಪಲ್ಯ ಹರ್ಕೊಂಬರ್ಬೇಕು, ಒಂದಿನ ಪುಂಡಿ ಪಲ್ಯ ಹರ್ಕೊಂಬರ್ಬೇಕು. ಅದು ಸಿಗ್ಲಾರ್ದ ದಿನ ಮಾಳಿಗೆ ಹಚ್ಚಿ ಗೋಳಿ ಪಲ್ಯವು ಹರ್ಕೊಂಬಂದು ಅದನ್ನು ಕುಚ್ಚಿ ಅದರ ಉಪ್ಪು ಖಾರ ಎಲ್ಲ ಹಾಕಿ ಜೋಳದ ಹಿಟ್ಟು ಬಿಟ್ಟು ಒಂದಿಟ್ಟು ಸಾರು ಮಾಡ್ಬೇಕು.
ಹ್ಮ್
ಅದ್ರಾಗ ಕೂಲಿ ರೊಕ್ಕದಾಗ ನಾಲ್ಕು ರೂಪಾಯಿ ನಾಲ್ಕು ಒಂದು ಪಾವು ಒಳ್ಳೆಣ್ಣೆ ಹಾಕ್ಸ್ಕೊಂಬರ್ಬೇಕು.
ಅವ್ರಿಗೆ ಹಂಗ ಇಟ್ಟಪ್ಪ ಒಂದು ಪಾವು ಒಳ್ಳೆಣ್ಣೆ ಹಾಕ್ಸ್ಕೊಂಬಂದು ನಾಲ್ಕು ದಿವಸ ಮಾಡ್ಬೇಕು. ಇಟ್ಟಿಟ್ಟ ಇಟ್ಟಿಟ್ಟ ಬೆಳ್ಳುಳ್ಳಿ ತೊಯ್ಯೋ ಪೂರ್ತಿ ಮಾಡಿ ಬದುಕ್ಬೇಕು. ಏಳು ದಿವಸ ಆಗ್ಬೇಕಲ್ಲ, ಆ ಪಲ್ಯ ಈ ಪಲ್ಯ ಕರ್ಕೊಂಬಂದು ಅದ್ರಾಗ ಜೋಡು ಮಾಡ್ಕೊಂಡು ನಾಲ್ಕು ವರ್ಷ ದುಡಿದೆ.
ಹ್ಮ್
ನೀಟಿತ್ತು ದೊಡ್ಡದಾದರೂ ಆಗಲಿಲ್ಲ ಅದು. ಅವಾಗ ಕಂಡುಪೂರಿಗೆ ಎಳ್ಳಕ್ಕೆ ಹೋದೆ. ಬೆಲ್ಲ ಎಣ್ಣೆ ನಮ್ಮಪ್ಪ ಸಾಲಿ ಕಲಿಸಿದ್ದ. ಕುಡುಕ್ನಿ ಚೆನ್ನಪ್ಪ, ಬಸಲಿಂಗಪ್ಪ, ವೀರಪ್ಪ, ಚನ್ನಬಸಪ್ಪ, ಕೆಬ್ಬಿಣದ ಅಂಗಡಿ ಚನ್ನಬಸಪ್ಪ, ಗುರಪ್ಪ ಅವ್ರಿಗೆ ಸಾಲಿ ಕಲಿಸಿದ್ದ.
ಹ್ಮ್
ಅವರು ನಾವು ಬೆಲ್ಲ ಎಣ್ಣೆ ನಾವು ಕೊಡ್ತೀವಿ, ಮಾರ್ಕೊಂಬಂದ್ಮೇಲೆ ರೊಕ್ಕ ಕೊಡು ಒಯ್ಯವ.
ಹ್ಮ್
ದಿನಾ ಹೋಗ್ಬೇಕಪ್ಪ, ಅಂಜಿಕ್ ಬರೋದು.
ಹ್ಮ್
ಅವ್ರಿಗೆ ಕೊಡಕ್ಕೆ ಕೂಡ್ತೈತೆ ಇಲ್ಲ ರೊಕ್ಕ.
ಹ್ಮ್ ಹ್ಮ್
ದಿನ ಹೋಗ್ಬೇಕು, ಒಂದು ಮಣ ಬೆಲ್ಲ ತುಂಬಿಸಬೇಕು, ಒಳ್ಳೆಣ್ಣೆ ಹಾಕ್ಸಬೇಕು, ಕೊಬ್ಬರಿ ಎಣ್ಣೆ ಹಾಕ್ಸ್ಕೊಂಡು ಚಾಪುಡಿ ಬೆಲ್ಲ ಎಲ್ಲ ತಗೊಂಡು ಬರ್ಬೇಕು.
ಹ್ಮ್
ಇಟ್ಟಟ್ಟಿಗೆ ಬಂದು ಆಗಲ್ಲಿ ಎಳ್ಳಕ್ಕೆ ಹೋಗಿರ್ಬೇಕು.
ಹ್ಮ್
ತೊಗೊಂಬಂದು ರಾತ್ರಿ ಇಟ್ಕೊಂಡು ಮುಂಜಾನೆ ಎದ್ದು ಹೋಗ್ಬೇಕು. ಬೆಳಗ್ಗೆ ಮುಂಜಾನೆ ಎದ್ದು ಅವ್ರಿಗೆ ಅಡುಗೆ ಮಾಡಿ ಮಕ್ಕಳಿಗೆ ಗಾಣ ಹೋಗ್ಬೇಕು. ಹೋಗಿ ಮಾರ್ಕೊಂಬಂದು ಸೀದಾ ಅವ್ರ ಅಂಗಡಿಗೆ ಹೋಗ್ಬೇಕು ನಾನು.
ಹ್ಮ್
ಅದನ್ನು ಕೊಡ್ಬೇಕಲ್ಲ ಮುಂಜಾನೆ ಇದಾಗೈತವ ಅಂತ ಹೇಳಿ ಕೊಟ್ಟರು ಅವರು.
ಹ್ಮ್
ಹೋದ್ ಕೊಟ್ಟು ಮತ್ತೆ ತೂಗಿಸ್ಕೊಂಬಂದು ಇಡ್ಬೇಕು ರಾತ್ರಿ. ಮುಂಜಾನೆ ಎದ್ದು ಮತ್ತೆ ಹೋಗ್ಬೇಕು. ಅವ್ರಿಗೆ ಸಾಕಾತ್ ನೋಡಿ ನೋಡಿ, ಬಸಮ್ಮ ನೀನು ಹಳ್ಳಿ ಅಡ್ಡಾಡಿ ಸೀದಾ ಇಲ್ಲಿಗೆ ಬರ್ತೀಯ, ನಮ್ಗೆ ಕೊಡಂತಿ ಓಟು ಮಾಡ್ಕೊಂಬರತನ ರೊಕ್ಕ ಕೊಡಬೇಡ.
ಹ್ಮ್
ಒಂದು ಅಂಗಡಿ ಬೆಲ್ಲ ಒಯ್ಯು, ಒಂದು ಡಬ್ಬ ಒಳ್ಳೆಣ್ಣೆ ಒಯ್ಯು, ನಿನಗೆ ಏಟ್ ಬೇಕು ಕೊಬ್ಬರಿ ಎಣ್ಣೆ ಒಯ್ಯು, ಚಾಪುಡಿ ಒಯ್ಯು, ಏನು ಬೇಕಾದ್ದು ಒಯ್ಯವ. ಅದು ಓಟು ಜಳ ಜಳ ಆದ್ಮೇಲೆ ರೊಕ್ಕ ತಂದ್ಕೊಡು.
ಹ್ಮ್
ನೀ ದಿನ ಬ ರಾತ್ರಿ ಬರ್ಬೇಕು, ತುಗಿಸ್ಕೊಂಡು ಮುಂಜಾನೆ ಎದ್ದು ಕೂಡಲೇ ಹೋಗು ಬ್ಯಾಡವ ಅಂತೇಳಿ ತಾವ ಹೊತ್ಕೊಂಬಂದು ನಮ್ಮ ಮನೆಗೆ ಇಟ್ರು ಒಳ್ಳೆಣ್ಣೆ ಡಬ್ಬಿ ಬೆಲ್ಲದ ಅಂಗಡಿ. ಆವಾಗ ಓಟು ಮಾರಿ ಮಾರಿ ಕೊಡಕತ್ತಿದ್ದೆ. ಆ ಪುಣ್ಯಾಕ ಬಂದ ನೆನೆಸ್ಬೇಕು, ತಂದೆ ಸ್ವರೂಪ ಇದ್ದಾರೆ ನಮ್ಮ ಗುರುವಿನ ಮಗಳನ್ನೋರು ಅವರು.
ಹ್ಮ್
ಹೊಟ್ಟೆ ತುಂಬ ಉಣ್ಣಕತ್ತಿದ್ದೆ, ಅಷ್ಟು ಊಟ ಮಾಡಕತ್ತಿದ್ದೆ. ಯಾವಾಗ ವ್ಯಾಪಾರ ಮಾಡಿದೆ ಬೇಕಾದ ಉಂಡೆ, ಉಣಿಸಿದ ಮಕ್ಕಳಿಗೆ ಗಂಡರಿಗೆ ನನಗೆ. ಅತ್ತಾಗ ಕಂದ್ಕೂರು ಮಾರಿ ನಾಲ್ಕು ವರ್ಷ ಮಾರಿ ಅಂಗಡಿ ಹಾಕಿದೆ.
ಹ್ಮ್.
ಇಪ್ಪತ್ತೈದು ವರ್ಷ ಕಂದ್ಕೂರಾಗೆ.
ಹ್ಮ್.
ಮಕ್ಕಳು ವಯಸ್ಸಿಗೆ ಬಂದು ಲಗ್ನ ಆದ, ಹೆಣ್ಮಕ್ಳು ಲಗ್ನ ಆದಮೇಲೆ ಅವರು ಎಲ್ಲಿ ಸಂಗನಾಳ ಅವ್ರದ್ದು
ಹ್ಮ್.
ಅಲ್ಲಿ ಕೊಟ್ಟಿದ್ದೆ. ಅವ್ರು ಏನು ಮಾಡಿದ್ರು, ಆ ಊರು ಬೆಳೀಲಿಲ್ಲ ಆ ವರ್ಷ. ಬೆಳಿಲಾರ್ದಕ್ಕ ಅವ್ರು ಬಂದು ನನ್ನ ಬೆನ್ನಿಗೆ ಬಿದ್ದರು. ನಮ್ಮೂರು ಬೆಳಿಲ್ಲವ, ನಾವು ಮಾಗಣಿ ಹಾಕೋಕು ನನ್ನ ನನ್ನ ಹೆಂಡ್ತಿ ಕಳಿಸ ಅಂತ. ಯಪ್ಪ, ನನ್ನ ಮಕ್ಕಳು ಕುಡ್ಗಲು ಕುರ್ಚಿ ಹಿಡಿದೆ. ಅಂಗಡಿ ಅಂಗಡಿ ಅಂತ ಅಂಗಡಿಯಾಗ ಶಾಣ್ಯರು ಅದಾರ. ಹಾಂ, ಅಂಗಡಿ ಮಾಡಿಕೊಡ್ತೀನಿ ಹೋಗ್ರಿ, ನನ್ನ ಮಗಳಿಗೆ ಕುಡ್ಗಲು ಕುರ್ಚಿ ಹಿಡಿಯೋದು ಗೊತ್ತಿಲ್ಲ,
ಹ್ಮ್.
ಹಾಗಾದ್ರೆ ಇಟ್ಕೊಳವ. ಕಂದಕೂರ ಇಪ್ಪತ್ತೈದು ಅಂಗಡಿ ಅದಾವಪ್ಪ. ನನ್ನ ಅಂಗಡಿ ಇಡು, ನನ್ನ ಅಂಗಡಿಗೆ ಬರ್ಬೇಕು.
ಹ್ಮ್.
ಇಡೀ ಊರ ದೊಡ್ಡ ವ್ಯಾಪಾರ ಆತಪ್ಪ. ಆ ಊರ ಅದೊಮ್ಮೆ ರಾತ್ರಿಯಾಗ ನೆನೆಸ್ಬೇಕು.
ಹ್ಮ್.
ಯಾರ ನನಗೊಂದು ಸ್ವಲ್ಪ ಏನಾರ ಅಂದ್ರೆ ಹಂಗೆ ಬಂದ್ಬಿಡೋರು. ಯಾಕ ಹೆಣ್ಮಗ್ಳಿಗೆ ಏನಂದ್ರಿ ಯಾಕಂತ ಬರೋರು. ಯಾವ್ದಾರು ವ್ಯಾಪಾರ ಕಾಲ ಆಗೈತ ಅಂತ ಊರು. ಅಲ್ಲಿ ಐದು ವರ್ಷ ಇಪ್ಪತ್ತೈದು ವರ್ಷ ಇದ್ದು ಈ ಊರಿಗೆ ಬಂದೆ. ಯಾಕ ಹಳ್ಳಿಯಾಗ ಈ ಊರು ಮಾರ್ತಿದ್ದೆ, ಮಾರ್ಕ್ಯಂತ ಒಂದು ಮನೆ ನೋಡಿ ಇಲ್ಲದನಲ್ಲಿ ಇವ್ರ ತಂಬರ್ದ ಮನೆ ನೋಡಿದೆ.
ಹ್ಮ್. ಹ್ಮ್.
ಪುಣ್ಯಾತ್ಮರು ಆಗ ಸಾರ್ಸ್ಕೊಂಡು ಬಳಸ್ಕೊಂಡಿರೋವನ್ನ ಒಬ್ಬರಿಗೆ ಬೆಲ್ಲ ಕೊಟ್ಟು ಒಂದು ಕೈ ಬೆಲ್ಲ ಇಟ್ಟು ಚಾಪುಡಿ ಹಳ್ಳಿ ಕೇರಿ ಮರಿಯಪ್ಪ ಅಂತಿದ್ದ, ಆತ ಕೊಟ್ಟು ಸಾರಸಿರಪ್ಪ ಇವತ್ತು ನಾಳಿದ್ದು ಬ್ಯಾ ಮಾಲು ಏರ್ಕೊಂಬರ್ತೀನಿ ಅಂತ ಹೇಳ್ದ. ಅವರು ಅಟ್ಟಿಗೆ ತಾನು ಕೂಡಿ ಸಾರಿಸಿ ಅಷ್ಟು ಗಾಡಿ ನೆಲ ಸಾರಿಸಿದ್ದ. ಅವಾಗ ಹಳೆಯನ್ ಕರ್ಕೊಂಡೋಗಿ ಪೂಜೆ ಶೇಟಿಗೆ ಅಂಗಡಿಯಾಗ ಒಂದು ಬಂಡಿ ಮಾಲು ತಗೊಂಡು ಬಂದೆ. ಬಂದು ಇಲ್ಲಿ ಕೊಳ್ಳರು ಅವಾಗ ಓಟು ಒತ್ತಿಟ್ರು, ಕಪಾಟಿಗೆ ಜೋಡಿಸಿದೆ. ಅಷ್ಟು ಮಾಲು ಕಪಾಟಕ್ಕಿಟ್ಟೆ. ಕಪಾಟಕ್ಕಿಟ್ಟು ಒಬ್ಬರ ಮನೆಗೆ ಇಟ್ಟು ಸುಣ್ಣ ತಗೊಂಬಂದು ಒಲೆ ಸಾರಿಸಿ ಒಂದು ದಿವಸ ಗೋಧಿ ನುಚ್ಚು ಹಾಕಿ ಸಜ್ಜಕ ಮಾಡಿ ತುಂಬಿದ ಕೊಡ ತಗೊಂಬ ಎಡೆ ಹಿಡಿದು ಕಾಯಿ ಹೊಡೆದು ಕಾಯಿ ಹೊಡೆದು ಚಾಲು ಮಾಡಿದ್ರು. ಒಂದು ತಾಸು ಹೊತ್ತ ಐವತ್ತು ರೂಪಾಯಿ ವ್ಯಾಪಾರ ಆತು.
ಹ್ಮ್.
ಆತು ಗೆದ್ದಿರೋ ನೀವು ಏನು ಕೊಡ್ತಿಲ್ಲ ನಿಮ್ಮಿಬ್ಬರಿಗೆ ಹೊಟ್ಟೆ ಜೀವ ಉಪ್ಪು ಜೀವನಕ್ಕೆ ಗೆದ್ದಿದಂತ ಹೇಳಿ ನಾ ಕಂದ್ಕೂರಾಗಿದ್ನಲ್ಲ ಹೋದೆ ಅವ್ರಿಗೆ ರೆಡಿ ಮಾಡಿಕೊಟ್ಟು ತಕ್ಕಡಿ ಕಲ್ಲು ಕಂದೀಲು ಅವಾಗ ಪ ಇದು ಇದ್ದಿಲ್ಲ ಲೈಟ್.
ಹ್ಮ್
ತಕ್ಕಡಿ ಕಲ್ಲು ಕಂದೀಲು ಬಕೀಟು ಅವ್ರಿಗೆ ಅಡುಗೆ ಮಾಡೋ ಅಷ್ಟು ಸಾಮಾನ ತೂಗ ತಕ್ಕಡಿ ಎಲ್ಲ ಎಚ್ಚ ಬತ್ತ ಏರ್ಕೊಂಬಂದು ಅಂಗಡಿ ಇಟ್ಕೊಂಡೆ.
ಹ್ಮ್
ಇಲ್ಲೇ ಆಗ್ಬೇಕು ನನಗೆ ಅಂಗಡಿ ವ್ಯಾಪಾರ. ಇದು ಅಂಗಡಿ ಒಯ್ನಾಗ ಬಾರ್ ಬೈ ಅಕ್ಕ ಬಾರ್ ಬೈ ಅಕ್ಕ ಅಳಿಯ ಬಸಣ್ಣ ಅಂತಿದ್ನಪ್ಪ. ಮತ್ತೆ ಅಲ್ಲಿದ್ದು ಅಷ್ಟು ಜಂಬಾಟ ಕಿತ್ಕೊಂಬಂದು ಅಲ್ಲಿನೂ ಅಂಗಡಿ ಕಿತ್ಕೊಂಬಂದು ಈ ಊರಾಗ ಅಂಗಡಿ ಇಟ್ಟೆ.
ಹ್ಮ್
ಕಿರಾಣಿ ಅಂಗಡಿ ಆತು, ಚಾದ ಅಂಗಡಿ ಆತು.
ಹ್ಮ್
ಚಾದ ಅಂಗಡಿ ಎಳೆ ಮಾಡಿದ್ನಪ್ಪ. ನಾವು ಹೆಣ್ಮಕ್ಳಂತ ಕಿರಾಣಿ ಅಂಗಡಿ ಮಾಡಿ, ನಾವು ಕಿರಾಣಿ ಅಂಗಡಿ ಅದು ಚಾದ ಅಂಗಡಿ ಅಲ್ಲ.
ಹ್ಮ್
ಕಂದಕೂರಾಗ ಯಾ ಬರೋರು ಕುಡಿಯೋ ಹೊತ್ನ್ಯಾಗ ಬಂದವ್ರಿಗೆ ಚಾ ಕೊಡ್ಬೇಕ. ಅಬ್ಬಾ ಚಾ ಏನು ಚಾ ಅಲ್ವಾ ಬಸಮ್ಮ, ಇನ್ನೂ ಒಂದು ಬಿಲ್ಲಿ ಅವಾಗ ಹಳೆ ಬಿಲ್ಲಪ್ಪ, ಇನ್ನೂ ಒಂದಿಟ್ಟು ಹೆಚ್ಚಿಗೆ ತಗೋವಲ್ಲಕ್ಕ ಚಾ ಮಾಡಿ ಕೊಡ್ತೇವೆ.
ಹ್ಮ್.
ಅದರ ಅಲ್ಲಪ್ಪ, ನಾವು ಕುಡಿಯೋ ಹೊತ್ನ್ಯಾಗ ಬಂದು ಕುಡಿದು ಹೋಗ್ರಿ. ನಾವು ಚಾದ ಅಂಗಡಿ ಮಾಡೋರಲ್ಲ, ಹೆಣ್ಮಕ್ಳು ನಾವು, ಮಕ್ಕಳು ನಾವು ಚಾದ ಅಂಗಡಿ ಬೇಡ ಅಂತ ಕಿರಾಣಿ ಅಂಗಡಿಯರ ಯಪ್ಪ ನಾವು.
ನಮಸ್ಕಾರ ರೀ.
ನಮಸ್ಕಾರ ಸರ್.
ಹಾ, ನಿಮ್ಮ ಹೆಸರಮ್ಮ?
ನಾಗರತ್ನ ರೀ.
ಅಜ್ಜಿಗೆ ಏನಾಗ್ಬೇಕು ನೀವು?
ಗಂಡು ಮೊಮ್ಮಗಳ ಸರ್.
ಗಂಡು ಮೊಮ್ಮಗಳಾಗ್ಬೇಕು.
ಗಂಡು ಮೊಮ್ಮಗಳು.
ಓಕೆ. ಹಾ, ಅಜ್ಜಿ ಮಾಡಿಕೊಟ್ಟಿದ್ದ ಇದು ಅಂಗಡಿ?
ಹಾಂ ಸರ್, ಅಜ್ಜಿ ಮಾಡಿಕೊಟ್ಟಿದ್ದು ಸರ್.
ಅಜ್ಜಿ ಇಲ್ಲಿ ಕುತ್ಕೋತಿದ್ರಾ?
ಇಲ್ಲ ಸರ, ಮಾಡಿಕೊಟ್ಟಾರ ಸರ್, ನೀವು ಮಾಡ್ಕೊಂತೀನಿ ಅವ್ರಂದ್ರೆ ಇವಾಗ ಆರು ತಿಂಗಳು ಆಯ್ತು ಸರ್ ಇದು ಮಾಡಿಕೊಟ್ಟ ಅಂಗಡಿನ.
ಇಲ್ಲ. ಎಷ್ಟು ವರ್ಷ ಆಯ್ತು? ಹೌದ್ರಾ?
ಹ್ಞೂ ಸರ್.
ಹಾ ಹಾ ಹಾ
ಕೆಲಸ ಮಾಡ್ತಿದ್ವಿ ಸರ್ ಹೊಲ್ದಾಗ.
ಹಾ
ಒಂದು ಸಣ್ಣ ಹುಡುಗ ಐತಿ, ಹುಡುಗನ ಕಟ್ಕೊಂಡು ಏನು ಹೋಗ್ತೀವ ಅಂಗಡಿ ಮಾಡ್ಕೊಂಡು ಹೋಗು ಅಂತಂದು ಅಂಗಡಿ ಮಾಡಿಕೊಟ್ಟದ್.
ಹಾ. ಅವರ ಬಂಡವಾಳ ಹಾಕಿ ಮಾಡಿಕೊಟ್ರ?
ಅವರ ಬಂಡವಾಳ ಹಾಕಿ ಮಾಡಿಕೊಟ್ಟ ಸರ್.
ಒಬ್ಬ. ಹಾ, ಏನ್ ಹೇಳ್ತೀರಿ ಅಜ್ಜಿ ಬಗ್ಗೆ?
ಅಜ್ಜಿ ಬಗ್ಗೆ ಏನ್ ಹೇಳ್ಬೇಕು ಸರ್, ಆಕಿದ್ ಎಷ್ಟು ಹೇಳಿದ್ರು ತೀರಲ್ ಸರ್.
ಹಾ
ನಾವ್ ಸಣ್ಣರಿದ್ದೀವಿ ಸರ, ಆಕಿ ಬಗ್ಗೆ ಮಾತಾಡಿದ್ರು ಇದಾಗಲ್ಲ ಸರ್. ನಮ್ಮಮ್ಮ ತೀರ್ಕೊಂಡ್ರು ಸಣ್ಣರಿದ್ದೀರಿ, ನಾಲ್ಕು ವರ್ಷದವ್ರು.
ಹಾ
ಅವಾಗ್ಲಿದ್ದು ಕಷ್ಟಪಟ್ಟಾರಿ ನಮ್ಮಮ್ಮರು. ಅವಾಗ್ಲಿದ್ದು ಇಷ್ಟಿದ್ದಾಗ್ಲಿದ್ದು ಇಷ್ಟ ಎತ್ತರ ಮಾಡ್ಯಾರಿ. ಇವಾಗ ಆರಾಮಾಗಿದ್ವಿ ಸರ್.
ಹ್ಮ್
ಅವ್ರು ನಿಜವಾಗ್ಲೂ ನಮ್ ಗಂಡ ನಮಗೆ ಇರ್ಬೇಕಾದ್ರೆ ನಾವು ಗ್ರೇಟ್ ಸರ್ ಅವರು.
ಹ್ಮ್
ನಾಲ್ಕು ವರ್ಷದಲ್ಲಿದ್ದು ಒತ್ತು ಮಾರಿ ಸಲ್ವೆ ಅಂದ್ರು ಸರ. ಈಗ ಈಗ ಗಂಡ್ ಮೊಮ್ಮಕ್ಕಳು ಯಾರು ಚೆನ್ನಾಗಿ ನೋಡಲ್ ಸರ್.
ಹ್ಮ್
ನಮ್ಮಮ್ಮ ಐತಲ್ ಸರ, ನೆಳ್ಳನ್ ಕಾಲ್ ಬಿಸ್ಲಾಗ ಇಡಿಸಿಲ್ ಸರ್, ಅಷ್ಟು ಚೆನ್ನಾಗಿ ನೋಡಾಳ.
ಹ್ಮ್ ಹ್ಮ್
ಯಾವ ಜನ್ಮದಾಗ ತಾಯಿ ಆಗಿದ್ಲ ನನ್ಗೆ ಗೊತ್ತಿಲ್ಲ ಸರ್. ಈ ಜನ್ಮದಾಗ ಗಂಡಮ್ಮ ಅಂದ್ರು ಕೂಡ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡ ಸರ್.
ಹ್ಮ್
ಏನು ಒಂದು ಕೊರತೆ ಇಲ್ದಂತಾಗ ದುಡಿಬಾರ್ದು ಹೊಲ್ದಾಗ ಅಂತ ಅಂಗಡಿ ಕೂಡ ಮಾಡ್ಕೊಟ್ಟ ಸರ್. ಆಸ್ತಿ ಕೂಡ ಸರ್ ನನ್ನ ಮೊಮ್ಮಕ್ಳಿಗೆ ಇರ್ಲಿ, ತಮ್ಮ ಹೆಣ್ಣು ಮೊಮ್ಮಕ್ಳು ನನಗ್ ಕೊಡು ಅಂದ್ರು ಸರ, ಹೆಣ್ಣು ಮೊಮ್ಮಕ್ಳು ಇಲ್ಲ ನನ್ ಗಂಡ್ ಮೊಮ್ಮಕ್ಳಿಗೆ ಇರ್ಲಿ ಆಸ್ತಿ ಅಂತಂದು ಕುಷ್ಟಗಿಯಾಗ ಹೊಲ ಸರ್, ನಾಲ್ಕು ಮನಿ ಪ್ಲಾಟ್ ಸರ್.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಎರಡು ಮನಿ ಕಟ್ಸ್ಯಾರ ಸರ್, ಅವೆರಡು. ಬುಡ್ಕುಂಟೆಗೆ ಮೂರ್ ಎಕರೆ ಹೊಲ ಹಿಡ್ದ ಸರ್ ತನ್ನ ಕೈ ಮೇಲೆ ಸರ್.
ಹ್ಮ್ ಬೆಲ್ಲ ಮಾರಿನೇ.
ಬೆಲ್ಲ ಮಾರೇನ್ ಸರ್, ಅದು ಹಿರಿಯರ ಆಸ್ತಿ ಸರ್, ಕನ್ಕೂರ ಕುಷ್ಟಗಿ ಅಂದು.
ಹಾ ಹ್ಮ್
ಆ ಅದು ಏನೈತೆ ಬಿದ್ದಿದ್ ಮನಿ ಹಾಕ್ಸ್ಯಾರ ಸರ್ ತನ್ನ ಕೈ ಮೇಲೆ.
ಹ್ಮ್ ಹ್ಮ್
ಆಮೇಲೆ ಇದು ಬುಡ್ಕುಂಟಿ ತನ್ನ ಕೈ ಮೇಲೆ ಹೊಲ ಹಿಡ್ದ ಸರ್.
ಹ್ಮ್
ಮನಿ ಮಾಡ ಇದು ಎಡ್ಡೋಣಿನ ಮನಿ ಮಾಡ್ಯಾರ ಸರ್.
ಹ್ಮ್
ಮತ್ ಸಾಲಿ ಓದ್ಸ್ಯಾರ ಸರ್ ನಮ್ಮನೆ.
ಹ್ಮ್ ಏನು ಓದಿರಿ ನೀವು?
ಹ್ಮ್ ನೀನ್ ನಾವು ಟೆಂತ್ ಓದಿ ಸರ್.
ಟೆಂತ್ ಓದಿರಿ.
ನಮ್ಮಮ್ಮನ ಬಗ್ಗೆ ಕೂಡ ಏಟ್ ಹೇಳಿದ್ರು ಕಡಿಮೆನೇ ಸರ್. ನಮ್ಮವ್ವಾರ ಅಂದ್ರೆ ಆಕಿ ನಮ್ಮಮ್ಮ ಹೆಂಗ ಇದ್ಲು ಸರ, ಆಕಿ ಹಂಗ ಇದ್ಲು ಸರ್. ಇಡೀ ಸುತ್ತಲಾಳೆ ನೆನ್ಸುತ್ ಸರ್ ನಮ್ಮ ತಾಯಿನ ಕೂಡ, ನಮ್ಮ ಅಮ್ಮನ್ ಕೂಡ ಸುತ್ತಲಾಳೆ ನೆನ್ಸುತ್ತ.
ಹ್ಮ್ ಹ್ಮ್
ಬಂಗಾರ ಸರ್ ಅವ್ರಿಬ್ರು ಮಾತ್ರ.
ಹ್ಮ್
ಇದ್ದಿದ್ರು ಇನ್ನೂ ಎಷ್ಟ ಇದಾಗ್ತಿತ್ತ ಸರ್ ನಮ್ಮಮ್ಮನ ಬಗ್ಗೆನ. ಆದ್ರ ನಮ್ಮಮ್ಮ ಈ ನನ್ ಗಂಡಮ್ಮನ ಮಾತ್ರ ಏಳೇಳು ಜನ್ಮಕ್ಕ ಹಾಕಿ ಇರ್ಲಿ ಅಂತ ಅಂತೀನಿ ಸರ್.
ಹೆಂಗ ಲೆಕ್ಕ ಗಿಕ್ಕ?
ಪರ್ಫೆಕ್ಟ್ ಸರ್ ಲೆಕ್ಕ ಇವಾಗಾದ್ರೂ ಪರ್ಫೆಕ್ಟ್.
ಹಾ
ನಾನ್ ಮನಿಗ್ ಹೋದ್ನಿ ಅಂತ ಸರ, ಏನಾಯ್ತು ಇವತ್ತಿನ ವ್ಯಾಪಾರ ಇಷ್ಟ ಆಯ್ತು ಇಷ್ಟು ಲೆಕ್ಕ ಹೇಳ್ಬೇಕು ಸರ್.
ಹಾ ಹಾ ಹಾ
ಒಂದೊಂದ್ ರೂಪಾನು ಲೆಕ್ಕ ಹೇಳ್ಬೇಕು ಸರ್.
ಹಾ
ಲೆಕ್ಕ ಹೇಳಿ ಮುಂದಿನ ಕೆಲಸ ಮಾಡ್ಬೇಕು ಸರ್.
ಹಾ
ನಾನು ಬೈತೀನಿ ಸರ್, ಬಂದ ತಕ್ಷಣ ತಗೊಂಡ್ಬಿಡ್ತೇವ ಲೆಕ್ಕ ನೀನು ಅಂತಂದ್. ಏ ಲೆಕ್ಕ ಇಲ್ಲದ ಮನೆ ರೊಕ್ಕ ಇಲ್ಲವ, ಲೆಕ್ಕ ಇಲ್ಲ ಲೆಕ್ಕ ಇತ್ತಂದ್ರ ಇನ್ನೂ ಒಂದ್ ರೂಪಾಯಿ ತಿಂದು ಇದನ್ ಕೊಟ್ಟಿನಂತ ಹೇಳ ಅಂತ ಹೇಳ್ತಾರ ಸರ್.
ಹಾ.
ಭಾರಿ ಗ್ರೇಟ್ ಬಿಡು ಸರ್ ನಮ್ಮಮ್ಮ. ಆಕೆ ಬಗ್ಗೆ ಎಷ್ಟ್ ಹೇಳಿದ್ರು ಕಡಿಮೆನೇ ಸರ್.
ಏ ಇರೇ ಇರೇ, ಈ ಒಂದು ಸ್ವೀಟ್ ಕೊಡಿಸ್ಬಿಡಿ. ಏನು ಕೊಡ್ಸೋಣ ಇವ್ರಿಗೆ? ಮೈಸೂರು ಪಾಕ. ಎಲ್ಲರಿಗೆ ಮೈಸೂರು ಪಾಕ್ ಬೇಕಾ? ಹಾಂ ಬರ್ರಿ ತಗೋ. ಇದು ಎಷ್ಟಿದೆ ಲೆಕ್ಕ ಮಾಡೋಣವ? ಎರಡು ರೂಪಾಯ್ಕೊಂದ? ಹಾಂ ಆಗಲಿ ತಗೋ, ನೀನು ತಗೋಪ್ಪ. ಏನು ನಿನ್ನ ಹೆಸರು? ಹಾಂ ಕಟ್ ಮಾಡಿ ಕೊಡ್ತೀರಿ?
ಸರ್ ಕಟ್ ಮಾಡ್ಕೊಡ್ರಿ.
ಕೊಡ್ರಿ ಕೊಡ್ರಿ. ಹಾಂ ತಗೋ ತಗೋರಿ.
ಹಾ ನಿಂದ
ಹಾಂ ಹಾಂ ತಗೋ ತಗೋರಿ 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 ಕೊಡ್ರಿ. ಹಾಂ ತಗೋರಮ್ಮ. ಹಾಂ ತಗೋರಿ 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 ತಗೋರಿ. ಓಕೆ. ಸಾಲಿ ಎಷ್ಟು ಗಂಟೆಕ್ಕ ಹೊಂಟ್ರಿ ಈಗ? ಹಾಂ ಹಾಂ ಕೊಡ್ರಿ. ಹಾಂ ತಗೋರಿ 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 ತಗೋರಿ. ಹಾಂ ತಗೋರಿ. ಹಾಂ ಏ ಎಲ್ಲರಿಗೂ ಕೊಡ್ತೀನಿರಪ್ಪ.
ಏ ಬಂದ್ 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 ಬಂದ್ರು ಬಂದ್ರು. ಹಾ ಏ ಆಯ್ತಮ್ಮ, ಆಯ್ತು ಕೊಡ್ರಿ. ಹ್ಮ್
ಅಲ್ಲಪ್ಪ ಬಾ ಒಂದೀಟು ಚಹಾ ನಾಷ್ಟ ಮಾಡ್ರಿ ಹಿಂದಗಡೆ ಕೇಳನ್ರಿ.
ನಮಗೆ ಅಮೃತದ ಊಟ ಸಿಗ್ತಾ ಇದೆ ಇಲ್ಲಿ, ನಿಮ್ಮ ಹತ್ರ ಮಾತಾಡ್ತಾ ಇದೀವಲ್ಲ. ಹಾ, ಬೆಂಗಳೂರಿಗೆ ಹೋಗೋಣ ಬರ್ರಿ.
ಎದಕ್ಕೆ ಇಲ್ಲಿ ಇಲ್ಲಿದ್ದು ಮಗನ ಮನೆ ಇಲ್ಲೇ ಅದಾವ.
ಹಾ
ಅತ್ತ ಹೋದೆ ಯಾ ಮಾತಾ ಎರಡು ಮಾತಾಡೇನಂದ್ರೆ ಇಲ್ಲ ನನಗೆ ಈ ಅಂಗಡಿದಾಗ ಅಡ್ಡಾಡಕ್ಕೆ ಬರೋದಿಲ್ಲ ರೀಟು.
ಹಾ
ಇದು ಸಾಪ್ ಐತೆ, ಆಗ ಅದನ್ನ ಹಿಡ್ಕೊಂಡು ಇದನ್ನ ಹಿಡ್ಕೊಂಡು ಒಳಗೆ ಹೋಗ್ತೀನಿ, ಕುಂತ್ಕೊಂಡು ಏನಾರು ಮಾಡ್ತಾನೆ.
ಹಾ ಹಾ
ಮತ್ತು ಬಿಟ್ಟು ಅಂಗಡ್ಯಾಗ ಹೋಗಿರ್ತಾಳೆ, ಏನಾರು ಮಾಡೋದಿದ್ರೆ ಮಾಡ್ತಾನೆ.
ಹಾ ಬೆಂಗಳೂರಿಗೆ ಬಂದಿದ್ರೇನ?
ಇಲ್ಲ ಯಪ್ಪ, ನೋಡಿಲ್ಲ.
ನೋಡೇ ಇಲ್ಲ.
ಅಲ್ಲಿ ಮೊಮ್ಮಕ್ಳು ಅದಾರ.
ಹಾ ಓಕೆ. ಆಮೇಲೆ ಇನ್ನೊಂದು ವಿಷಯ ಗೊತ್ತಾತು, ಈ ನೀವು ಹುಟ್ಟಿದಾಗ ಹೆಣ್ಮಕ್ಳು ಹುಟ್ಟಿ ಹೆಣ್ಮಕ್ಳು ಹುಟ್ಟ್ಯಾಳ ಬೇಡ ಅಂತೇಳಿ ಇದನ್ನ ಮಾಡ್ಬೇಕಂತೆ.
ಅಯ್ಯೋ ನಮ್ಮಪ್ಪ ಹೆಣ್ಮಗಳಂತ ಅಲ್ರಿ, ಅವಾಗಿದ್ದು ನಮ್ಮ ಕಾಲದಾಗಿದ್ದು.
ಹಾ ಹಾ
ಹೆಣ್ಣಂದ್ರೆ ಕಡಿಮೆ ಮಾಡಿಸ್ಕೊಳೋದು, ಸಾಯ್ಬಿಡೋದು. ನನ್ನ ಬುಧವಾರ ಹುಟ್ಟಬಾರ್ದು, ನಾಲ್ಕು ಮಂದಿ ಗಂಡು ಮಕ್ಕಳಿಂದ ಹುಟ್ಟೀನಿ, ಅದು ಕೆಟ್ಟನ.
ಹಾ ಹಾ ಹಾ
ಬುಧವಾರ ಹುಟ್ಟಿದ್ರು ಕೆಟ್ಟನ.
ಹಾ
ಹೆಣ್ಣು ಬುಧವಾರ ಹುಟ್ಟಬಾರ್ದು.
ಹಾ ಅದಕ್ಕೆ ಏನ್ ಮಾಡ್ತಾ ಇದ್ರು?
ಅದಕ್ಕೆ ನಿರ್ಮತಿ ಮಾಡ್ತಾರೆ ಈಗ.
ಹಾ
ಅವಾಗ ನಮ್ಮಪ್ಪ ಶಾಣನಲ್ಲ, ತಳಿಗೇರಿ ಹಿರಯ್ಯಜ್ಜರ ಅಂತ ದೊಡ್ಡ ಶಾಣ್ಯರು ಅವರು.
ಹಾ ಹ್ಮ್
ಅಲ್ಲಿ ಹೋಗಿ ಕೇಳ್ಯಾನ,
ಹ್ಮ್
ಹುಟ್ಟಿದ ಮನೆ ನಾಬುದು ಕೊಟ್ಟ ಮನೆ ಆ ಎಮ್ಮಂದಿದ್ದು ದೊಡ್ಡದೈತೆ ಅಂದರಂತ.
ಹ್ಮ್
ಅವಾಗ ಬಂದು ಮಾಡ್ಕ್ಯಂತ ಅಕ್ಕನ ಮಗ ಮೊಮ್ಮಗ ಹನ್ನೊಂದು ತಿಂಗಳದಾತ, ನಾನು ಮೂರು ತಿಂಗಳದಾಕಿ.
ಹ್ಮ್
ಅಕ್ಕಗಂಟು ಬಿದ್ದಾನ. ಇದೇ ಅಕ್ಕನ ಮನೆ, ಇದು ನಮ್ಮ ಮನೆ.
ಹ್ಮ್
ಅಕ್ಕಗೆ ಗಂಟು ಬಿದ್ದಾಕ ಅಲ್ಲಿ ಅಂದಾಗ ಹಾಗಾದ್ರೆ ಕಾಲು ಬಂಡಿ ಬಡಿತೀನಿ ಮಾಡ್ಕೊಂತ ಏನು ಬಡಿಲ್ಲ ಅಂದಾಗ ಆವಾಗ ಮಾಡ್ಕೊಂತನಂತ. ಮತ್ತೆ ಬುದ್ಧಿವಂತರು ಕಟ್ಕೊಳ್ಳವ ಕಟ್ಕೊಳ್ಳವ. ಅವಾಗ ಮೂರು ತಿಂಗಳು ಖುಷಿನ ತಾಳಿ ಕಟ್ಕೊಂಡ.
ಹ್ಮ್ ಮೂರು ತಿಂಗಳಿದ್ರಿ ನೀವು?
ಆತ ಹನ್ನೊಂದು ತಿಂಗಳು ಗಂಡ, ಮೂರು ತಿಂಗಳದಾಕಿ ನಾನು. ಆತನ ಮನೆ ಮನೆ ಸತ್ತನ್ರಿ, ಒಂದು ಮೂವತ್ತು ವರ್ಷ ಆಗಿರ್ಬೋದು ಸತ್ತು.
ಹ್ಮ್
ಅದು ಕುಷ್ಟಿಯಾಗ ಇದ್ದ.
ಹ್ಮ್
ನಾವು ಈ ಮಕ್ಳು ಕಟ್ಕೊಂಡು ಕಂದಕೂರಾಗ ಆ ವರ್ಷ ಹಾಕಿವಿ, ಈ ಊರಾಗ ಈ ವರ್ಷ ಹಾಕಿ. ಕರ್ಯಕ್ಕೆ ಹೋದಾಗ ಬರಲಿಲ್ಲಪ್ಪ. ನೋಡಾಕಿನ ದೊಡ್ಡಾಕಿ
ಹ್ಮ್ ಹ್ಮ್ ದೊಡ್ಡವರು.
ಹುಟ್ಟಿದ ಕೂಸಿ ಬಂದಾಳ, ಹತ್ತು ತಿಂದು ಕೂಸಿ ಊರಿಗಮ್ಮ.
ಹ್ಮ್
ಆಕಿ ಮ ಗಂಡ್ರಿಲ್ಲ ಮಕ್ಕಳಿಲ್ಲ.
ಹ್ಮ್
ಹಿಂಗ ಅದಾಳ ನೋಡಿ ದೊಡ್ಡ ತಾಯಿ ಆಕಿ.
ಹ್ಮ್ ಹ್ಮ್
ಪ್ರಪಂಚದ್ದು ಆಕಿಗಿಲ್ಲ ಇಲ್ಲ. ಮತ್ತೆ ಎಲ್ಲ ಮಕ್ಕಳು ಜೋಪಾನ ಮಾಡ್ಯಾಳ.
ಒಂದು ಗೊಂಬೆ
ಆಕಿ ಒಂದು ಹದಿಮೂರು ಜೋಪಾನ ಮಾಡ್ಯಾಳ, ಈಕಿ ಒಂದು ಐದು ಜೋಪಾನ ಮಾಡ್ಯಾಳ.
ಹ್ಮ್
ಮಕ್ಕಳ ಬಂಗಾರ ಮಾಡಿ ಜೋಪಾನ ಮಾಡ್ತಾಳ. ಆಕಿ ಪ್ರಪಂಚದ ಏನು ಕೊಟ್ಟಿಲ್ಲ ಅದೇ ಹಿಂಗ ಅದ.
<laughs>
ಹಿಂಗ ಕಾಯ್ಕೊಂಬಂದ
ಹ್ಮ್
ಬಂಗಾರ ಆಕಿಗೆ ಆಸೆ ಇಲ್ಲ. ಯಾರಲ್ಲ ನೂರು ರೂಪಾಯಿ ಕೊಡಕ್ಕೆ ಹೋದ್ರ ಏಯಪ್ಪ ಅಷ್ಟು ಅಲ್ಲಪ್ಪ, ಆಕಿ ನಾಲ್ಕು ನಾಲ್ಕು ರೂಪಾಯಾರ ಇಡು, ಐದು ರೂಪಾಯಾರ ಇಡು, ಹತ್ತು ರೂಪಾಯಿ ಇಡು, ಸುಮ್ಮನೆ ಇರ್ತಾ. ನೂರು ರೂಪಾಯಿ ಇಟ್ಟರು ಅಲ್ಲಪ್ಪ ಅಂತ ಪ್ರಾಣ ಇರ್ತಾವ. ದೊಡ್ಡದು ಅದರದ ಬೆಳಕು.
ಹ್ಮ್ ಆಯ್ತು ಯವ್ವ, ದೂರದಿಂದ ಬಂದಿದ್ದೆ, ನಿಮ್ಮನ್ನು ಮಾತಾಡಿಸಿ ಭಾಳ ಖುಷಿ ಆಯ್ತು ನನಗೆ.
ಹ್ಞೂ
ಆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಡ್ಲಿ ಇನ್ನ. ಆ ಇದು ಇಟ್ಕೋ.
ಏನಪ್ಪ
ಅಲ್ಲ ಅಲ್ಲ ಅಲ್ಲ, ಇದು ಪ್ರೀತಿಯಿಂದ ಕೊಟ್ಟಿರೋದು, ಇಟ್ಕೊಳ್ರಿ.
ಇಟ್ಕೊಳ್ರಿ ಅದು
ಹಾ ಹಾ ಅದೇನಿಲ್ಲ, ಇಟ್ಕೊಳ್ರಿ ಹಂಗೆ ಸುಮ್ಮನೆ ಇಟ್ಕೊಳ್ರಿ.
ಏನಿದೆ
ಅದು ಕಾಣಿ ಕಾಳದು.
ಹಾ
ಅದ ಮತ್ತೆ ರೊಕ್ಕ ಪಕ್ಕ ಅದು ನಾವಲ್ಲ
ಏ ಇಟ್ಕ ಅಮ್ಮ,
ಇಲ್ಲ, ಅದು ಅದು ಅಲ್ಲ, ಹಂಗೆ ಇಟ್ಕೋಬೇಕನ್ನ
ಇಟ್ಕೊಳ್ರಿ ಇಟ್ಕೊಳ್ರಿ.
ನಿನ್ನ ಹತ್ರ ಇಟ್ಕ.
ಇಟ್ಕೋಬೇಕು,
ಹಾ
ಏನೋ ಪ್ರೇಮಕ್ಕ ಕಾಣಿಕೆ ಕೊಟ್ರ
ನಿನ್ನ ಹತ್ರ ಇಟ್ಕೊಂಡು
ಹಾ
ನಾ ಮಾಸ್ತರ.
ಅಲ್ಲ ಆಗೋಲ್ದು ಯಾಕೆ ಇನ್ಯಾಕೆ ಅವ್ರ
ಇರ್ಲಿ ಇರ್ಲಿ, ಇಟ್ಕೊಳ್ಳ, ಸುಮ್ಮನೆ ಇಟ್ಕೊಳ್ಳಿ.
ಇರ್ಲಿ ಇರ್ಲಿ. ಹಾ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ವೀರೇಶ್ ಅಂತ ಸರ್.
ವೀರೇಶ್ ಅವರು. ಏನು ಓದ್ತಾ ಇದ್ದೀರಿ ನೀವು?
ಹತ್ತನೇ ಕ್ಲಾಸ್ ಮುಗಿಸ್ಕೊಂಡಿದ್ದೀನಿ ಸರ್.
ಏನು ಮಾಡ್ತೀರಿ ಈಗ?
ಏನಿಲ್ಲ ಸರ್, ಸುಮ್ಮನೆ ಅಂಗಡಿ ಇದೆ ಸರ್, ಅಂಗಡಿ.
ಅಂಗಡಿ, ಅಜ್ಜಿ ಅಂಗಡಿ ನಡೆಸ್ತೀರಿ.
ಹಾಂ, ಅಜ್ಜಿ ಅಂಗಡಿ, ಅಜ್ಜಿ ಅಂಗಡಿ.
ಹೇಳ್ರಿ, ಅಜ್ಜಿ ಬಗ್ಗೆ ಏನು ಅನ್ಸುತ್ತೆ ನಿಮಗೇನಾಗ್ಬೇಕು ಇವ್ರು?
ನಮ್ಮ ತಾಯಿ ತಾಯಿ ಸರ್, ಅಮ್ಮ.
ಆ ಅಮ್ಮ ಆಗ್ಬೇಕು.
ನಮ್ಮ ತಾಯಿ ಎಕ್ಸ್ಪೈರ್ಡ್ ಆಗ್ಯಾರ ಸರ್.
ಹ್ಮ್ ಅವರ ಹಿಂಗೆ ಇನ್ನು ಅಜ್ಜ ಅಜ್ಜಿ ಇನ್ನೂ ಹಿಂಗೆ ಗಟ್ಟಿದ್ದಾರೆ.
ನಮ್ಮ ತಾಯಿ ತಾಯಿ ನಮ್ಮ ಅಪ್ಪ ಹ್ಞೂ ಅಜ್ಜಿ ಇಟ್ಟಿದ್ದಾರೆ.
ಹಾಂ
ಮರಿ ಮೊಮ್ಮಕ್ಕಳು ಮೊಮ್ಮಕ್ಕಳು ಕೂಡ ಐವತ್ತು ಮಂದಿ ರೀ. ಅಲ್ಲಿದ್ದು ಗಿರಿ ಮೊಮ್ಮಕ್ಕಳು ಐದು ಮಂದಿ, ಇಷ್ಟು ಮಂದಿ ಅದಾರ ನೋಡಿ. ಅಷ್ಟಿಗೆ ಅಂದ್ರೆ ನೀವು ಉಳಿಸ್ಕೊಬಲ್ರಿ, ಒಂದು ಎರಡು ಆರು ಕೂಡಲೇ ಉಳಿಸ್ಕೊಂಡು ನಾವಿಲ್ಲ
ಹ್ಮ್ ನಾವು ಒಂದು ಎರಡು ಅಷ್ಟ ಆಡ್ತಿರೋದು, ಎರಡೆರಡು ಆಡ್ದೀವಿ ನಾವು.
ನೋಡು. ಬ ಬರ್ಕೊಟ್ಟಿದ್ದ ಅಳಿಯ ಇವ್ರ ಅಜ್ಜ, ಇವ್ರ ಅಪ್ಪನಕ್ಕಿಂತ ಹಿರಿಯತ ಬರ್ಕೊಟ್ಟಿದ್ದ ಆಪರೇಷನ್ ಮಾಡಿಸ್ಕೊಂಡು ಹೋಗಕ್ಕೆ.
ಹ್ಮ್ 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 ಹ್ಮ್
ಬಂದ್ರು ಅವರು ಮಕ್ಳು ಕುಂಟೆ ಎರಡಪ್ಪ ಮನೆಗೆ ಇದ್ವಲ್ಲಪ್ಪ, ಬಂದರು. ಬ ಇದು ಮಾಡ್ರಿ ನಾಳೆ ಇಂಥ ದಿವ್ಸ ಬರ್ಬೇಕು ಅಂತ ಬಂದಿದ್ದು.
ಹ್ಮ್
ಯಾವ್ದಕ್ಕೆ ರೀ ನಂಗೆ ಗೊತ್ತಿಲ್ಲ, ಯಾವ್ದಕ್ಕೆ ರೀ ಆಪ್ರೇಷನ್ನಿಗೆ ಬರ್ಕೊಟ್ಟಾರ್ರಿ. ಬ್ಯಾಡಪ್ಪ, ನಾವು ಮಾಡಿಸೋದಿಲ್ಲ. ಅಲ್ಲಮ್ಮ, ಹಸು ಮಕ್ಕಳಿಗೆ ಅನ್ನ ಹೆಂಗೆ ಹಾಕ್ತಿ? ಇಲ್ಲಪ್ಪ, ಒಬ್ರಿಗೆ ಉಪ್ಪು ಮಾರಕ್ಕೆ ಹಚ್ತೀನಿ, ಒಬ್ರಿಗೆ ಮೆಣಸಿನ್ಕಾಯಿ ಮಾರಕ್ಕೆ ಹಚ್ತೀನಿ, ಒಬ್ಬ ಬೆಳ್ಳುಳ್ಳಿ ಜೀರಿಗೆ ಮಾರಕ್ಕೆ ಹಚ್ತೀನಿ, ಒಬ್ರಿಗೆ ಬೆಲ್ಲ ಮಾರಕ್ಕೆ ಹಚ್ಚಿ ಬದುಕಿಸ್ತೀನಿ. ನಾ ಆಪ್ರೇಷನ್ ಮಾತು ಮಾಡಿಸೋದಿಲ್ಲಪ್ಪ.
ಹ್ಮ್
ಹೋಗದು
ಬಾ ಬಾ ಬಾ.
ಆಕೆ ಹದಿಮೂರು ಅರ್ಧ ಅಲ್ಲಿಗೆ ತಾವ ಹೋದು.
ಅಲ್ಲಿ ವಾ ಆಗಿನ ಕಾಲದಾಗ ನೀನು ಜವಾರಿ ಫುಡ್ ಅಂತವೆಲ್ಲ ಆಹಾರ ತಿಂತಿದ್ರಿ, ಗಟ್ಟಿ ಇರ್ತಿದ್ರಿ.
ಹ್ಞೂ
ಈಗಿನ ಕಾಲದಾಗ ಇದು ಹೈಬ್ರಿಡ್ ಫುಡ್ ಐತಿ. ಇಂಥ ತಿಂದು ಈಗಿನ ಕಾಲದಾಗ ನಾವು ಐವತ್ತು ಅರವತ್ತು ವರ್ಷಕ್ಕ ನಾವು ಇದಾಕಿವಿ. ನೀವೆಲ್ಲ ನೂರು ನೂರ ಹನ್ನೊಂದು ವರ್ಷ ಬಾಳಿರಿ.
ಹಂಗಲ್ಲಪ್ಪ, ಯಾವ ಊಟದಾಗೂ ಇಲ್ಲ ಅಂತ ನಾವು ಅದು ನಾವು ಉಣ್ತೀವಲ್ಲ, ಈಗ ಉಣ್ದಿಲ್ಲ ನಾವು.
ಹಾ ಹಾ
ಅವಾಗ ಅವರು ನಮ್ಮ ಏಜ್ನ್ಯಾಗ ಒಂದು ಒಪ್ಪತ್ತು ಊಟ ಮಾಡಿದ್ರೆ ಹತ್ತು ಹತ್ತು ರೊಟ್ಟಿ ಊಟ ಮಾಡ್ರಂತ ಅಮ್ಮ.
ಹ್ಮ್
ಒಂದು ಒಪ್ಪತ್ತಿಗೆ ನಾವು ಹತ್ತು ರೊಟ್ಟಿನ ಮೂರು ಒಪ್ಪತ್ತು ಕಲಿಸಿನೂ ಮಾಡಲ್ಲ ಈಗ. ಒಂದು ಒಪ್ಪತ್ತಿಗೆ ಊಟ ಹೊಟ್ಟೆ ಅಂದ್ರೆ ಹತ್ತು ರೊಟ್ಟಿ ಊಟ ಮಾಡ್ರಂತ ಅವ್ರು. ಈಗ ಮತ್ತೆ ನೂರ ಹನ್ನೊಂದು ವರ್ಷ ಬದುಕ್ತಾರೆ. ನಾವು ಒಂದ್ ಹತ್ತು ರೊಟ್ಟಿ ಮಾಡಿದ್ರೆ ಮನೆ ಹೊಸ ಮಂದಿ ಊಟ ಮಾಡ್ತೀವಿ ಇವಾಗ.
ಹಾ.
ಹಂಗೆ
ಹತ್ತತ್ತು ರೊಟ್ಟಿ ತಿಂದೀವಪ್ಪ ನಾವು.
ಹ್ಮ್
ಹೇಳ್ಬೇಕಂದ್ರೆ ನಾವು ದಿನಸರಿ ಬರೀ ಕಾಯಿಗಡ್ಡೆ ಪಲ್ಯ, ಗೊಜ್ಜಿ ಪಲ್ಯವು, ಪುಂಡಿ ಪಲ್ಯವು, ಅಕ್ಕಡಿಕಿ ಪಾಚಡಿ ಇಂಥದ್ದು ತಿಂದು ದೊಡ್ಡರಾಗಿ ನಾವು.
ಹ್ಮ್
ಏನು
ಓಕೆ.
ಈಗ
ಏನ್ ಇನ್ನೂ ಓಡಾಡ್ ಇನ್ನೂ ಓಡಾ ದಿ- ದಿನನಿತ್ಯ ಬೆಳಗ್ಗೆ ಚಟುವಟಿಕೆ ಏನ್ ಇವ್ರದ್ದು?
ಅವರು ಬೆಳಗ್ಗೆ ಎದ್ದೇಳ್ತಾರೆ, ಆರು ಗಂಟೆಗೆ ಎದ್ದೇಳ್ತಾರೆ. ಆರಾಮ ಅವ್ರು ಏನು ಸ್ವಲ್ಪ ಎದ್ದು ಚಹಾ ಮಾಡ್ತಾರೆ. ಇವತ್ತಾದ್ರೂ ಅವರು ತಮ್ಮ ಕೈಲಿಂದ ಖಾರ ಹಿಂಡಿ ಅದು ಹಿಂಡಿ ಮಾಡ್ತಾರೆ, ಒಳ್ಳಲ್ಲಿ ಹಿಂಗೆ ಕುಟ್ಟಿ ತಾವ ಮಾಡ್ಕೊಂಡ್ ತಿಂತಾರ.
ಹ್ಮ್ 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 ಹ್ಮ್
ತಮಗೆ ರುಚಿ ಆದ ಬಯಸನ್ ತಾವ ತಿಂತಾರ ಅವ್ರು.
ಹ್ಮ್
ಮಧ್ಯಾಹ್ನ ಕರೆಂಟ್ ಬಂತಂದ್ರೆ ಟಿವಿ ಆರು ಗಂಟೆಗೆ ಸ್ಟಾರ್ಟ್ ಆಗಿ ಟಿವಿ ಹತ್ತು ಗಂಟೆ ತನಕ ಧಾರಾವಾಹಿ ನೋಡ್ತಾರೆ ಅವ್ರು. ಕಣ್ಣು ಕಾಣುತ್ತೆ, ಕಿವಿ ಕೇಳ್ತಾವ, ಎಲ್ಲ ಕೇಳ್ತಾವ ಅವ್ರಿಗೆ.
ಹ್ಮ್
ದಿನ ಚಟುವಟಿಕೆ ಒಂದಾಗಿನ ಆಡುತ್ತು, ಅದನ್ನ ಆಡು ಎಲ್ಲ ಆ ಕಡೆಯಿಂದ ಈ ಕಡೆ ಕಟ್ಟಿ ಅದನ್ನ ತಪ್ಪಲ ಹಾಕ್ತಿದ್ರಲ್ಲ.
ಆರಾಮ.
ಈಗ ಅದನ್ನ ಮಾರ್ಯಾರ ಅದನ್ನ. ಈಗ ಒಂದ್ ಎರಡು ತಿಂಗಳ ಆತ್ ಮಾರಿ ಅದನ್ನ ಆಡು.
ಈಗ ಆಗಲ್ರಿ, ಜೋರ್ ಹೋಕತಿ.
ಹ್ಮ್
ಹ್ಮ್ ಮತ್ತೆ ಒಂದೊಂದ್ಸಲ ಅಂಗಡಿಗೆ ಹೋಗಿ ಬರ್ತಾರೆ ಸರ್, ಅಂಗಡಿಯಾಗ ತಾವು
ಅಲ್ಲಿಗೆ ಹೋಗಿ
ಹ್ಮ್ ಅಂಗಡಿಗೆ ಹೋಗ್ತಾರ, ವ್ಯಾಪಾರ ಮಾಡ್ತಾರ.
ಕೂತು ವ್ಯಾಪಾರ ಮಾಡ್ತಾರೆ.
ಕಣ್ ಕಾಣ್ತಾವ, ಒಂದ್ ರೂಪಾಯಿ ಹೋದ್, ಎರಡು ರೂಪಾಯಿ ಹೋದ್, ಐದು ರೂಪಾಯಿ ಹೋದ್, ಹತ್ತು ರೂಪಾಯಿ ಹೋದ್ ಎಲ್ಲ ಗೊತ್ತಾಗುತ್ತೆ.
ಎಲ್ಲ ಗೊತ್ತಾಯ್ತು.
ಹ್ಮ್ ಅವಾಗ ಹತ್ತು ಪೈಸೆಲಿಂದ ವ್ಯವಹಾರ ಮಾಡ್ರಿ ಅವ್ರು.
ಬರ ಬಂದಿತ್ರಿ, ಕೂಲಿ ಇಲ್ಲ. ಮೂರು ವರ್ಷ ಕೂರಿಗೆ ಕಟ್ಟೆವ. ಮೂರು ವರ್ಷದ ಮೇಲೆ ಆರಿದ್ರಿ ಮಳೆ ಆತು. ಆವಾಗ ಆರಿದ್ರಿ ಮಳೆಗೆ ಬರೀ ಚಜ್ಜಿ ಬಿಟ್ಟಿದ್ರು. ಕೂಗ್ ಬೆಳೆದಪ್ಪ, ಚಜ್ಜಿ ಬರ ಅಂತಾರಲ್ಲ ಅದ ಕೂಗ್ ಬೆಳೆದು ಬರ ಬಿದ್ದು ಮೂರು ವರ್ಷದ ಮೇಲೆ ಚಜ್ಜಿಗಾನು ಬೆಳೆದು ಯಪ್ಪ.
ಹ್ಮ್.
ಹಾಂ, ಏನು ಮಾಡ್ಬೇಕು? ಇಟ್ಟಿಟ್ಟ ಹತ್ರ ಅಣ್ಣಿ, ಇಟ್ಟಿಟ್ಟ ಹತ್ರ ಕಿರ್ಸಾಡಿ ಎಲ್ಲ ಉಟ್ರನು ಅದನ್ನ ಹರ್ಕೊಂಬರ್ಬೇಕು. ಸೋಸಿ ಕುಚ್ಚಿ ಬಸ್ತು ಹಿಂಡಿ ಏಟ ಹಾಕ್ಲಿ, ಎಣ್ಣೆ ಹಾಕಿ, ಬೆಳ್ಳುಳ್ಳಿ ಹಾಕಿ, ಕೆಂಪಾಗಿಂದ ಪಲ್ಯ ಹಾಕಿ, ಖಾರ ಉಪ್ಪು ಹಾಕಿ ತಾಳಿಸಿ ಇಷ್ಟಿಷ್ಟು ಪಲ್ಯವು ಒಂದೊಂದ ರೊಟ್ಟಿ ಆ ಬರದಾಗ ಆ ಪಲ್ಯದಿಂದ ನಾವು ಹೊಟ್ಟೆ ತುಂಬಬೇಕು. ಒಂದ ರೊಟ್ಟಿ ಇಟ್ಟೀಟ ಮುರ್ಕೊಳೋದು, ಇಷ್ಟಿಷ್ಟು ಪಲ್ಯ ತಿಂದು ದೊಡ್ಡವರಾದೀವಿ ನಾವು. ಈಗ ನಮ್ಮಪ್ಪ ಪುಣ್ಯಾತ್ಮ ರೊಕ್ಕ ಕೊಟ್ಟು ಅಕ್ಕಿ ತಗೊಂತಿದ್ವಿ, ಅದನ್ನು ಬಿಡಿಸಿದ. ನಮ್ಮಂಥವ್ರಿಗೆ ಮಕ್ಕಳು ಹತ್ತು ಪೈಸೆ ಬೇಡಿದ್ರು ಕೊಡಲ್ಲ. ತಿಂಗಳಿಗೆ ಹನ್ನೆರಡು ನೂರು, ಸುಡಾಕ ಇಪ್ಪತ್ತಿತ್ತು, ಐವತ್ತಾತು, ನೂರಾತು, ಸಾವಿರ ಆತು, ಹನ್ನೆರಡು ನೂರು.
ಪಗಾರ ಪಗಾರ.
ಇಪ್ಪತ್ತರಿಂದ ತಗೊಂಡೇನೇವ ನೀನ್ ಪಗಾರ?
ಹ್ಞೂ,
ಹಾ, ಈಗ ಎಟ್ ಬರ್ತೈತಿ?
ಹನ್ನೆರಡು ನೂರು.
ಹನ್ನೆರಡು ನೂರು. ಹಾ ಹಾ
ಆಕಿಗೆ ಹನ್ನೆರಡು ನೂರು, ನನಗೆ ಹನ್ನೆರಡು ನೂರು. ನನ್ನ ಮಗ್ಗ ಆತಗೆ ಸ್ವಲ್ಪ ಆಕಿ ಶಕ ಇತ್ತಲ್ಲ,
ಹ್ಮ್ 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 ಹ್ಮ್
ಆತಗೆ ಹದಿನಾಲ್ಕು ನೂರು ಕೊಡೋರು.
ಹ್ಮ್ ಹ್ಮ್.
ಹ್ಮ್
ಮತ್ತು ಭಾಳ ಸಂಸ್ಕಾರ ಅಂದ್ ಸರ್, ಬರೀ ಇಂಥವೆಲ್ಲ ಭಾಳ ಹವ್ಯಾಸ ಇವು ಅದಾವ್ರಿ ಸರ್ ಅವ್ರಿಗೆ.
ಹ್ಮ್
ಆಮೇಲೆ ದೈವಿ ದೇವಿ ಭಕ್ತರು ಇವ್ರು ಇವ್ರು ಸರ್.
ಹ್ಮ್ ಹ್ಮ್ ಹ್ಮ್
ಅದು ಆ ಶಕ್ತಿಯಿಂದ ನನಗೆ ಇಲ್ಲಿವರೆಗೆ ಉಳ್ಸಕ್ ಕಾರಣ ಆಗೈತೆ ಅಂತ ಹೇಳ್ತಾರೆ ಸರ್ ಅವ್ರು.
ಹ್ಮ್ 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 ಹಾ ಗೆಳೆಯರೇ, ಹಾ ಇಷ್ಟೊತ್ತು ಬೆಲ್ಲದ ಬಸಮ್ಮನವ್ರ ಕತೆ ಕೇಳ್ತಾ ಇದ್ರಿ. ಇದ್ರ ಕಾರಣಕರ್ತರಾಗಿರೋರು ಮೂಲತಃ ಮುತ್ತು ಅವರು. ಎಲ್ಲ ಒಂದು ವಿಡಿಯೋ ನೋಡ್ತಿದ್ದೆ, ಯಾಕೋ ಇಂಟ್ರೆಸ್ಟಿಂಗ್ ಅಂತ ಅಂತ ಅನಿಸಿದ್ದಕ್ಕೋಸ್ಕರ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ.
ನೀನು ತೋರಿಸಿ.
ಏ ಬರ್ರಿ ಸರ್ ನಾನಿದ್ದೀನಿ ಅಂತ ಹೇಳಿ ಇವತ್ತು ಈ ಎಪಿಸೋಡ್ ಕಾರಣ ಆಗೋದಕ್ಕೆ ಮುತ್ತು ಅವ್ರ ಕಾರಣ ಆಗಿದ್ದಾರೆ. ಹಾಗಾಗಿ Badukina Butthi ಕಡೆಯಿಂದ ಮತ್ತು ನಿಮ್ಮ ಕಡೆಯಿಂದ ಇಬ್ಬರಿಗೆ ಅಭಿನಂದನೆಗಳು sir.
Thank you sir, thank you sir.
ಮತ್ತು ಊರಿನ ಹಿರಿಯರು ಕೂತಿದ್ದಾರೆ ಇಲ್ಲಿ, ಅವ್ರಿಗೆ ಕೂಡ. ಯವ್ವ ನಾನು ಬರ್ತೀನಿ, ಭಾಳ ಖುಷಿ ಆಯಿತು ಬೆಂಗಳೂರಿಂದ ಬಂದಿದ್ದಕ್ಕೆ, ನಿಮ್ಮನ್ನು ಇಂಟರ್ವ್ಯೂ ಮಾಡಿದ್ದಕ್ಕೆ, ಜನಕ್ಕೆ ಪರಿಚಯ ಮಾಡಿಸಿದ್ದಕ್ಕೆ ಭಾಳ ಒಳ್ಳೇದಾಯ್ತು.
ಮತ್ತೊಂದು ಹುಲಿಗೆಮ್ಮನ ಹೊಳಿದು, ಬ್ರಿಟಿಷರ್ದು ಇದು ಗಾಂಧಿಂದು ಕೇಳಿದ್ರು ಅನ್ನಪ್ಪ.
ಹ್ಮ್
ಏ ಎಲ್ಲ ಕೇಳ್ತೀನಿ, ಎಲ್ಲ ಕೇಳ್ದೆ.
ಹ್ಞೂ
ಇದನ್ನ ಇನ್ನೂ ಹಂತ ಹಂತವಾಗಿ ಇಷ್ಟಕ್ಕೆ ಮುಗಿಯಲ್ಲ, ಇನ್ನೂ ಬೇಕಾದಷ್ಟೈತಿ. ಬಂದು ಮತ್ತೆ ಮಾಡ್ತೀನಿ ನಿಮ್ಮದು, ಮತ್ತೆ ಒಂದಿಷ್ಟು ವೀಕ್ಷಕರಿಗೆ ಇದನ್ನ ಮಾಡೋಣ. ಹಾಂ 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 ಆಯ್ತು, ಬರಲೇ ಯವ್ವ?
ಹ್ಞೂ ನಾಷ್ಟ ಮಾಡಿ.
ಹಾಂ ಬರ್ತೀನಿ ನಾನು.
sir ಒಂದು ಮಾತು ಸರ್, ಇನ್ನು ಒಂದು
ನಾಷ್ಟ ಮಾಡಿದ್ಮ್ಯಾಲೆ.
ಆಯ್ತು ಆಯ್ತು ಆಯ್ತು.
ಒಂದು ಮಾತು ಏನಂದ್ರೆ.